ನಗರದ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಮುಖ್ಯ ರಸ್ತೆಯಲ್ಲಿ ಹಲವು ದಶಕಗಳಿಂದ ಚರಂಡಿ ರಸ್ತೆ ಒತ್ತುವರಿ ಮಾಡಿಕೊಂಡು ಹಾಕಿಕೊಂಡಿದ್ದ ಅಂಗಡಿ ಮುಂಗಟ್ಟುಗಳ ತೆರವು ಕಾರ್ಯಾಚರಣೆಗೆ ಮುಂದಾದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಿಬ್ಬಂದಿಗಳು.
ಹಾಕ್ಬೇಕು, ಇಲ್ಲ ಅಂದ್ರೆ ಆ ಕಡೆ ಹೋಗ್ಬೇಕು, ಗೊತ್ತಾ? ಇಲ್ಲಿ ಬರೀ ಗಾಡಿಗಳು ನಿಲ್ಬೇಕು, ಅರ್ಥ ಆಯ್ತಾ? ಇಲ್ಲಿಗೆ ತರಕಾರಿ ಗಾಡಿ ಇಲ್ಲಿ ಇರಬಾರ್ದು, ತರಕಾರಿ ಇದು ಹಾಕ್ಬಾರ್ದು, ಆ ಕಡೆ ಇರ್ಬೇಕು, ಒಂದ್ ಸೈಡ್ ಇರ್ಬೇಕು ಎಲ್ಲಾನು.
ಅಲ್ಲಿ ನಮ್ಮ ಒಂದು ಎರಡು ಮೂರು ಗಾಡಿ ಇದಾವೆ, ತಂದು ನಿಲ್ಲಿಸ್ತೀವಿ ನಾವು. ಒಂದು ವಾರ ನಮಗೆ ಟೈಮ್ ಬೇಕು ಗಾಡಿ ತಗೋಕೆ, ಯಾಕೆಂದ್ರೆ ರೋಡ್ ಆಗ್ತಾದೆ ಈಗ ಇವತ್ತಿಂದ ಹೊಡೆದಿದ್ದಾರೆ, ತಳ್ಕೋಕ್ಕಾಗಲ್ಲ. ಹರೀಶ್ ಅವ್ರಿಗೆ ಕೇಳಿ ಎಲ್ಲಿದ್ರು ಬಸ್
ಒಂದ್ ಕೆಲಸ ಮಾಡಿ, ಮುನ್ಸಿಪಾಲ್ಟಿ ಇದಿದೆಯಲ್ಲ ಅಲ್ಲಿ ಕಳ್ಸ್, ಅಲ್ಲಿ ನಿಲ್ಸಿ, ನಿಲ್ಸಿ ಹೋಗಿ, ನಾಳೆ ಬಂದು ಇಲ್ಲೇ ನಿಲ್ಸಿ. ಆ ಥರ ಬೆಳಿಗ್ಗೆ ಸಂಜೆ ರಾತ್ರಿ ಅಲ್ಲಿ ಹೋಗಿ ಹಾ ಅಲ್ಲಿ ಹಾಕಿ,
ಮುನ್ಸಿಪಾಲ್ಟಿ ಒಳಗೆ ಹಾಕಿದ್ದೀವಿ.
ಈಗ ಮಳೆ ಬಂದಿದೆಯಲ್ಲ ಮೇಡಮ್, ಈಗ ಐಟಮ್ ಎಲ್ಲ ಹೋಯ್ತಲ್ಲ, ಇದಕ್ಕೆ ಯಾರು?
ಆಯ್ತಾ?
ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ದಶಕಗಳಿಂದಲೂ ಅನಧಿಕೃತವಾಗಿ ಪಾದಚಾರಿ ರಸ್ತೆ, ಚರಂಡಿ ಹಾಗೂ ಸಾರ್ವಜನಿಕ ಸೇವೆಯ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ವಹಿವಾಟು ನಡೆಸಿದ್ದ ಪೆಟ್ಟಿಗೆ ಅಂಗಡಿಗಳು, ಶೆಡ್ಡುಗಳು ಮತ್ತು ಪುಟ್ಟ ಪುಟ್ಟ ಅಂಗಡಿಗಳನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಸಂಚಾರ ಮುಕ್ತಿ ನೀಡುವ ಉದ್ದೇಶದಿಂದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ ಹಾಗೂ ಸದಸ್ಯರು ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸ್ಟೇಫನ್ ಪ್ರಕಾಶ್ ಅವರು ಪೌರಕಾರ್ಮಿಕರ ನೆರವಿನೊಂದಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಕಾರ್ಯಾಚರಣೆಯನ್ನ ನಡೆಸಿದರು. ಪಟ್ಟಣದಲ್ಲಿ ಹಲವು ದಶಕಗಳಿಂದಲೂ ಸುವ್ಯವಸ್ಥಿತ ಮಾರುಕಟ್ಟೆಯೂ ಇಲ್ಲದೆ, ವ್ಯವಸ್ಥಿತ ಪಾರ್ಕಿಂಗ್ ವ್ಯವಸ್ಥೆಯೂ ಇಲ್ಲದೆ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಅಭಿವೃದ್ಧಿಯ ನಿರೀಕ್ಷೆಯಲ್ಲಿದ್ದು, ಕಾರ್ಯಾಚರಣೆಯು ಸಫಲಗೊಳ್ಳುವುದೇ ಅಥವಾ ಹಣ ಆಮಿಷಕ್ಕೆ ವಿಫಲವಾಗುವುದೇ ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಅಧ್ಯಕ್ಷೆ ಪ್ರತಿ ಅಂಗಡಿ ಮುಂಗಟ್ಟುಗಳು, ಬಾರುಗಳು, ಹೋಟೆಲ್ಗಳು, ಎಲ್ಲ ರೀತಿಯ ವ್ಯಾಪಾರಿಗಳಿಗೆ ಸ್ವತಃ ಭೇಟಿ ನೀಡಿ ಎಚ್ಚರಿಕೆಯನ್ನ ನೀಡುತ್ತಿದ್ದು, ಪ್ರಭಾವಿಗಳ ಕೈಚಳಕ ಹಾಗೂ ಶಾಸಕರ ಕುರುಡು ಜಾಣತನದಿಂದ ಕಾರ್ಯಾಚರಣೆ ಯಾವ ಮಟ್ಟ ತಲುಪುತ್ತದೆ ಕಾದು ನೋಡಬೇಕಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ತಾಹಿರಾ ಬೇಗಂ, ಸದಸ್ಯರಾದ ಹರೀಶ್, ಧರ್ಮ, ಅಬ್ದುಲ್ ಕುದ್ದೂಸ್, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಸ್ಟೇಫನ್ ಪ್ರಕಾಶ್, ಪೊಲೀಸ್ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಹಾಜರಿದ್ದರು.